ನಮಸ್ಕಾರ, ಇಂದಿನ ಮುಖ್ಯ ಸುದ್ದಿಯೊಂದಿಗೆ ನಾನು ನಿಮ್ಮೊಂದಿಗೆ ನಾನು ಲಕ್ಷ್ಮೀಕಾಂತ್ ನಾಯಕ್. ಇಂದು ವಿಶ್ವ ಪರಿಸರ ದಿನ. ಈ ನಿಟ್ಟಿನಲ್ಲಿ ರಾಜ್ಯದ ವಿವಿಧೆಡೆ ಪರಿಸರ ಸಂರಕ್ಷಣೆಯ ಕಾರ್ಯಕ್ರಮಗಳು ನಡೆಯುತ್ತಿವೆ. ಅಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಸುರಪುರದಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ನಡೆಯಿತು. ಜಯ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಗುಣರಂಜನ್ ಶೆಟ್ಟಿ ಅವರ ಆದೇಶದಂತೆ ಜಿಲ್ಲಾ ಕಾರ್ಯಾಧ್ಯಕ್ಷ ರವಿ ನಾಯಕ್ ಬೈರಾಮರಡಿ ಹಾಗೂ ಸುರಪುರ ತಾಲೂಕು ಅಧ್ಯಕ್ಷ ಗೋಪಾಲ್ ನಾಯಕ ಸತ್ಯಂಪೇಟ ಅವರ ನೇತೃತ್ವದಲ್ಲಿ ಸುರಪುರ ನಗರಸಭೆ ವ್ಯಾಪ್ತಿಯ ಸತ್ಯಂಪೇಟ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಿಂಧೂರ ವನ ಎಂಬ ವಿಶೇಷ ಹೆಸರಿಡಲಾಗಿತ್ತು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಿಂದ ಸಿಂಧೂರವನ್ನು ಕಳೆದುಕೊಂಡ ನಮ್ಮ ಹೆಣ್ಣು ಮಕ್ಕಳಿಗೆ ಮತ್ತು ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಕಾರ್ಯಾಚರಣೆ ನಡೆಸಿ ಉಗ್ರರ ಅಡಗುತಾಣವನ್ನೇ ಧ್ವಂಸ ಮಾಡಿದ ನಮ್ಮ ವೀರ ಯೋಧರಿಗೆ ಗೌರವ ಸೂಚಿಸುವ ಮುಖ್ಯ ಉದ್ದೇಶದಿಂದ ಈ ವನಕ್ಕೆ ಸಿಂಧೂರ ವನ ಎಂದು ಹೆಸರಿಸಲಾಗಿದೆ. ಕಾರ್ಯಕ್ರಮದಲ್ಲಿ ವಿವಿಧ ಬಗೆಯ ಸಸ್ಯ ಸಸಿಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಸಾರಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ವಾಸುದೇವ ಗಂಗಿ, ಮಾಜಿ ಪುರಸಭೆ ಸದಸ್ಯ ವೆಂಕಟೇಶ್ ನಾಯಕ ಶುಕ್ಲಾ, ಜಾನಕಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಹನುಮಂತರಾಯ ನಾಯಕ, ಸತ್ಯಂಪೇಟೆ ಶಾಲೆಯ ಮುಖ್ಯ ಗುರುಗಳಾದ ಮಹಾದೇವ, ಸಹ ಶಿಕ್ಷಕಿ ಪಿಡ್ಡಮ್ಮ, ವಿರೂಪಾಕ್ಷಿ ನಾಯಕ, ಶಿವರಾಜ್ ನಾಯಕ ಮಕಾಸಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಲ್ಲಿಕಾರ್ಜುನ್ ಬೇವಿನಾಳ, ಶಿವಮೂರ್ತಿ ದೇವಳಗುಡ್ಡ, ಭೀಮಣ್ಣ ಲಕ್ಷ್ಮೀಪುರ ಹಾಗೂ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಪರಿಸರ ಸಂರಕ್ಷಣೆಯ ಜೊತೆಗೆ ದೇಶದ ಸೈನಿಕರಿಗೆ ಗೌರವ ಸಲ್ಲಿಸುವ ಮೂಲಕ ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ನಡೆದ ಈ ಸಿಂಧೂರವನ ಕಾರ್ಯಕ್ರಮ ಶ್ಲಾಘನೀಯವಾಗಿದೆ. ಇದೀಗ ಮತ್ತಷ್ಟು ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮತ್ತು ನನ್ನ ಪ್ರೀತಿಯ ಶಿಕ್ಷಕ ವರ್ಗವೇ ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಮತ್ತು ನನ್ನ ಮುದ್ದು ಪ್ರೀತಿಯ ಮಕ್ಕಳೇ, ಭಾಳ ನನಗೆ ಅನಿಸ್ತದ ಇವತ್ತು ಸುದಿನ, ನನ್ನ ದೈವ.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ
ನಾನು ಎಲ್ಲೋ ಊರಿಗೆ ಹೋಗಿದ್ದೆ, ಡೈರೆಕ್ಟ್ ಇಲ್ಲಿಗೆ ಬಂದೀನಿ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತ ಶಿವರೂಪಾಯ, ವಿಶ್ವರಾಜಾಯತೆ ನಮಃ. ವೃಕ್ಷ ರಾಜಾಯತೆ ನಮಃ. ಅರ್ಥ ಏನು? ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪ, ಅಗ್ರತ ಶಿವರೂಪಾಯ, ವೃಕ್ಷ ರಾಜಾಯತೆ ನಮಃ.
ಹಿಂದಕ್ಕೆ ಸರಿ.
ಜಗತ್ತಿನಾಗ ಭೂಮಿ ಮ್ಯಾಗ ದೇವ್ರು, ಗಿಡ ಅಂದ್ರೆ ದೇವರು. ಮೂಲತೋ ಬ್ರಹ್ಮರೂಪಾಯ, ಮ್ಯಾಗಾದ್ರ ತುದಿ ಅದು ಬ್ರಹ್ಮರೂಪಿಣಿ. ಮಧ್ಯತೋ ವಿಷ್ಣು ರೂಪಿಣಿ, ನಡುಕಿನ ಭಾಗ ಅದಲ್ಲ ಅದು ವಿಷ್ಣು ವಿಷ್ಣು ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತ ಶಿವರೂಪಾಯ ಅಂದ್ರೆ ಕೆಳಗಿನ ಭಾಗ ಕಾಲು, ಈ ಭಾಗ ಬೇರು, ಇದು ಶಿವರೂಪಾಯ. ವೃಕ್ಷ ರಾಜಾಯಿತೇ ನಮಃ. ವೃಕ್ಷರಾಜನೇ, ನಿನಗೆ ನಮ್ಮೆಲ್ಲರ ಕಡೆಯಿಂದ ಈ ಮನುಷ್ಯ ಮನುಷ್ಯ ಜೀವಿಗಳ ಪರವಾಗಿ ನಿನಗೆ ಅನಂತ ಅನಂತ ವಂದನೆಗಳು ಅಂತ ಮಾನವ ಹೇಳ್ತಿರ್ತಾನ. ಅದಕ್ಕೆ ಇವತ್ತ ಏನಾದರೂ ನಾವು ಇವತ್ತ ಇಲ್ಲಿ ಉಸಿರಾಡ್ತಾ ಇದ್ರೆ ಈ ಗಿಡದಿಂದ ಮಾತ್ರ. ಈ ಗಿಡ ವೃಕ್ಷ ಅಂತಕ್ಕಂಥ ಒಂದು ದೇವರು. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ.